ಮಹಾಲಕ್ಷ್ಮಿಯನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ನ ಅಶ್ರಫ್. ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡಿದ್ದ ಮಹಿಳೆ, ಮಾಂಸ ಕತ್ತರಿಸುವ ಮಚ್ಚಿನಿಂದ ಕತ್ತರಿಸಿದ ಶಂಕೆ. ಇವು ಕೆಲ ದಿನಗಳ ಹಿಂದೆ ಬೆಂಗಳೂರಿನ ಮಹಾಲಕ್ಷ್ಮಿ ಅನ್ನೋ ಮಹಿಳೆಯೊಬ್ಬರ ಬರ್ಬರ ಕೊಲೆ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಕನ್ನಡ ಮಾಧ್ಯಮಗಳಲ್ಲಿ ಪ್ರಸಾರವಾದ ಸುದ್ದಿಗಳ ಹೆಡ್ಲೈನ್ಗಳು. ಇಷ್ಟೇ ಅಥವಾ ಇದಕ್ಕಿಂತಲೂ ಘೋರವಾಗಿ ಹಿಂದಿಯ ಮಡಿಲ ಮೀಡಿಯಾಗಳು ಈ ಕೊಲೆ ಪ್ರಕರಣದ ಬಗ್ಗೆ ಮಾತಾಡಿವೆ, ವಿಶ್ಲೇಷಿಸಿವೆ. ದ್ವೇಷ ಕಾರೋದನ್ನೇ ನಿತ್ಯದ ಕೆಲಸ ಮಾಡಿಕೊಂಡಿರುವ ನ್ಯೂಸ್ ಏಟೀನ್ ಹಿಂದಿ ಚಾನೆಲ್ನ ಅಮನ್ ಚೋಪ್ರಾ ಶ್ರದ್ಧಾ ವಾಕರ್ಳನ್ನ ಅಫ್ತಾಬ್ ಮೂವತ್ತು ತುಂಡು ಮಾಡಿದ್ರೆ ಮಹಾಲಕ್ಷ್ಮಿಯನ್ನ ಅಶ್ರಫ್ ಐವತ್ತು ತುಂಡು ಮಾಡಿದ್ದಾನೆ ಅಂತ ಹೇಳಿ ವೀಕ್ಷಕರನ್ನ ಪ್ರಚೋದನೆ ಮಾಡಿದ್ದಾನೆ. ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಾಲಕ್ಷ್ಮಿ ಎಂಬಾಕೆಯನ್ನ ಇಲ್ಲಿನ ಪೈಪ್ಲೈನ್ ರಸ್ತೆಯ ವೀರಣ್ಣ ಭವನ ಬಳಿಯ ಮನೆಯೊಂದರಲ್ಲಿ ಆರೋಪಿ ಕೊಲೆಗೈದು ಮೂವತ್ತಕ್ಕೂ ಹೆಚ್ಚು ಪೀಸ್ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದ ಅನ್ನೋ ಸುದ್ದಿ ತಡವಾಗಿ ಬೆಳಕಿಗೆ ಬಂದಿತ್ತು. ಇದೇ ವೇಳೆ ಮಹಾಲಕ್ಷ್ಮಿ ಪತಿ ಹೇಮಂತ್ ದಾಸ್ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಆಕೆಗೆ ಅಶ್ರಫ್ ಎಂಬಾತನ ಪರಿಚಯವಿತ್ತು ಅಂತ ಹೇಳಿದ್ದೇ ತಡ, ಅಲ್ಲಿಂದ ಎದ್ದು ಬಿದ್ದು ಮಾಧ್ಯಮಗಳು ಅಶ್ರಫ್ ಹೆಸರನ್ನ ಹಂತಕ, ಪಾತಕಿ ಅಂತ ಸ್ಫೋಟಕ ಸುದ್ದಿಯನ್ನೇ ಮಾಡ್ಬಿಟ್ವು. ಮತ್ತೆ ಹೇಳ್ಬೇಕಿಲ್ಲ ತಾನೆ, ಸುದ್ದಿ ಮೇಲೆ ಸುದ್ದಿ, ಹೆಡ್ಡಿಂಗ್ ಮೇಲೆ ಹೆಡ್ಡಿಂಗ್, ಡಿಬೇಟ್ ಮೇಲೆ ಡಿಬೇಟ್, ಸ್ಟೋರಿ ಮೇಲೆ ಸ್ಟೋರಿ. ಹಂತಕ ಅಶ್ರಫ್, ಮಹಾಲಕ್ಷ್ಮಿ ಇಸ್ಲಾಂಗೆ ಮತಾಂತರ ಆಗಿದ್ಲು ಇತ್ಯಾದಿ ಇತ್ಯಾದಿ ತೀರಾ ಪ್ರಚೋದನಾಕಾರಿ ಅಷ್ಟೇ ಬೇಜವಾಬ್ದಾರಿಯುತ ಹೆಡ್ಡಿಂಗ್ಗಳು ಕನ್ನಡದ ಬಹುತೇಕ ಎಲ್ಲ ಟಿವಿ ಚಾನೆಲ್ಗಳಲ್ಲಿ ಹಾಗೂ ವೆಬ್ಸೈಟ್ಗಳಲ್ಲಿ ರಾರಾಜಿಸಿದ್ವು. ಈ ಪ್ರಚೋದನಕಾರಿ ಸುದ್ದಿಗಳನ್ನ ನೋಡಿ ಕಮೆಂಟ್ ಮಾಡಿದವರು ನೂರಾರಲ್ಲ ಸಾವಿರಾರು ಮಂದಿ. ಬಲಪಂಥೀಯರು, ಸಂಘ ಪರಿವಾರದ ಕಟ್ಟಾ ಬೆಂಬಲಿಗರು ಇದಕ್ ಮಾಡಿರುವ ಕಮೆಂಟ್ಗಳದ್ದೇ ಮತ್ತೊಂದು ದೊಡ್ಡ ಸ್ಟೋರಿ ಆಗುವಷ್ಟು ದೊಡ್ಡ ಕತೆ. ಮುಸ್ಲಿಮರ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ ಬಾಯಿಗೆ ಬಂದಂತೆ ತೀರಾ ಕೀಳುಮಟ್ಟದ ಅಷ್ಟೇ ಪ್ರಚೋದನಕಾರಿ ಕಮೆಂಟ್ಗಳನ್ನು ಮಾಡಿದ್ದಾರೆ. ಆದ್ರೆ ಈ ಎಲ್ಲ ಹೆಡ್ಡಿಂಗ್ಗಳು, ಡಿಬೇಟ್ಗಳು, ಆರ್ಭಟ, ಬೊಬ್ಬೆ ಎಲ್ಲವೂ ದಿಢೀರನೆ ಬುಧವಾರ ನಿಂತ್ಬಿಟ್ವು. ಈ ಭಯಾನಕ ಕೃತ್ಯ ಎಸಗಿದ್ದು ಅಶ್ರಫ್ ಅಲ್ಲ, ರಂಜನ್ ಅಂತ ಪೊಲೀಸರ ತನಿಖೆಯಲ್ಲಿ ಹೊರಬಂದಾಗ ಕನ್ನಡ ಮಾಧ್ಯಮಗಳು ಬಾಯಿ ಮುಚ್ಕೊಂಡ್ಬಿಟ್ವು. ಹಂತಕನ ಧರ್ಮದ ಹೆಸರಿನಲ್ಲಿ ಮಾಡಬಹುದಾದ ಟಿಆರ್ಪಿ ಸಿಗ್ತಾ ಇದ್ದ ನ್ಯೂಸ್ ಹೆಸರಿನ ಪ್ರಚೋದನಕಾರಿ ಸೆಗ್ಮೆಂಟ್ಗಳಿಗೆ ಬ್ರೇಕ್ ಬಿದ್ದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿಯೂ ಶೇರು, ಕಮೆಂಟ್ಗಳು, ಚರ್ಚೆಗಳು, ಬೈಗುಳ, ಆರ್ಭಟ, ಬೊಬ್ಬೆ ಎಲ್ಲವೂ ಅಂತ್ಯಗೊಂಡಿದೆ. ನೇಪಾಳ ಮೂಲದ ಮಹಾಲಕ್ಷ್ಮಿ ಐದು ವರ್ಷಗಳ ಹಿಂದೆ ತ್ರಿಪುರಾ ಮೂಲದ ಹೇಮಂತ್ ದಾಸ್ ಜೊತೆಗೆ ಮದುವೆಯಾಗಿದ್ರು. ದಂಪತಿಗೆ ನಾಲ್ಕು ವರ್ಷದ ಮಗು ಇದೆ. ನೆಲಮಂಗಲದ ಬಾಡಿಗೆ ಮನೆಯಲ್ಲಿ ದಂಪತಿ ವಾಸ ಆಗಿದ್ರು. ಒಂಬತ್ತು ತಿಂಗಳ ಹಿಂದೆ ಕೌಟುಂಬಿಕ ಕಲಹದಿಂದ ಪತಿಯನ್ನ ತೊರೆದಿದ್ದ ಮಹಾಲಕ್ಷ್ಮಿ ಕಳೆದ ಆರು ತಿಂಗಳಿಂದ ವೈಯಾಲಿಕಾವಲ್ನ ಬಾಡಿಗೆ ಮನೆಯಲ್ಲಿ ಒಂಟಿಯಾಗಿ ನೆಲೆಸಿದ್ರು. ಮಹಾಲಕ್ಷ್ಮಿ ಮಾಲ್ ಒಂದರಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ಲು. ಅದೇ ಮಾಲ್ನಲ್ಲಿ ಆರೋಪಿ Mukti Ranjan ಸ್ಟೋರ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದ. ಬಳಿಕ ಇಬ್ಬರ ನಡುವೆ ಸ್ನೇಹ ಬೆಳೆದು ಬಳಿಕ ದೈಹಿಕ ಸಂಬಂಧಕ್ಕೂ ತಿರುಗಿತ್ತು. ಕ್ರಮೇಣ Mukti Ranjan ನಿತ್ಯ ಬೆಳಿಗ್ಗೆ ಮನೆಯಿಂದ ಮಹಾಲಕ್ಷ್ಮಿಯನ್ನ ಕೆಲಸಕ್ಕೆ ಪಿಕ್ ಮಾಡೋದು ಮತ್ತು ಸಂಜೆ ಡ್ರಾಪ್ ಮಾಡ್ತಾ ಇದ್ದ. ಈ ನಡುವೆ ಮಹಾಲಕ್ಷ್ಮಿ ಬೇರೊಬ್ಬನ ಜೊತೆಗೆ ಇದ್ಲು. ಹೀಗಾಗಿ Mukti Ranjan ಮತ್ತು ಮಹಾಲಕ್ಷ್ಮಿ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿತ್ತು. ಸೆಪ್ಟೆಂಬರ್ ಮೊದಲ ವಾರ ಮಹಾಲಕ್ಷ್ಮಿ ಮನೆಗೆ ಬಂದಿದ್ದ ಆರೋಪಿ Mukti Ranjan ಆಕೆ ಜೊತೆಗೆ ಜಗಳ ಮಾಡಿದ್ದ. ಜಗಳ ವಿಕೋಪಕ್ಕೆ ತಿರುಗಿ ಮಹಾಲಕ್ಷ್ಮಿಯನ್ನ ಕೊಲೆ ಮಾಡಿದ್ದಾನೆ. ಬಳಿಕ ಆಕೆಯ ಮೃತದೇಹವನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದಾನೆ. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮಧ್ಯಾಹ್ನ ಮನೆಯಿಂದ ದುರ್ವಾಸನೆ ಬರ್ತಾ ಇದ್ದ ಹಿನ್ನೆಲೆಯಲ್ಲಿ ಸ್ಥಳೀಯರು ಅನುಮಾನಗೊಂಡು ಕುಟುಂಬಕ್ಕೆ ಮಾಹಿತಿ ನೀಡಿದ್ರು. ಬಳಿಕ ಮಹಾಲಕ್ಷ್ಮಿಯ ತಾಯಿ, ಸಹೋದರಿ ಮನೆಗೆ ಬಂದು ಪರಿಶೀಲನೆ ಮಾಡಿದಾಗ ಫ್ರಿಡ್ಜ್ನಲ್ಲಿ ಮಹಾಲಕ್ಷ್ಮಿ ಮೃತದೇಹದ ತುಂಡುಗಳು ಪತ್ತೆಯಾಗಿದ್ವು. ವೈಯಾಲಿಕಾವಲ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈತನ ಪತ್ತೆಗೆ ಆರು ವಿಶೇಷ ತಂಡಗಳ ರಚನೆಯಾಗಿತ್ತು. ಕೊಲೆ ಪ್ರಕರಣದ ತನಿಖೆಗಿಳಿದ ಪೊಲೀಸರು ಮೃತಳ ಮೊಬೈಲ್ ಕರೆ ಪರಿಶೀಲಿಸಿದಾಗ ಆರೋಪಿ Mukti Ranjan ಸೇರಿ ಮೂವರ ಜೊತೆ ಹೆಚ್ಚಿನ ಸಂಭಾಷಣೆ ನಡೆಸಿರೋದು ಗೊತ್ತಾಯಿತು. ಈ ಮೂವರ ಪೈಕಿ ಇಬ್ಬರು ಮಾತ್ರ ಸಿಕ್ಕಿದ್ರು. ಆದ್ರೆ Mukti Ranjan ಪತ್ತೆಯಾಗ್ಲಿಲ್ಲ. ಆಗ ಆತನ ಮೊಬೈಲ್ ಕರೆಗಳ ವಿವರ ಸಂಗ್ರಹಿಸಿದಾಗ ಪಶ್ಚಿಮ ಬಂಗಾಳದಲ್ಲಿ ಕೊನೆ ಬಾರಿ ಲೊಕೇಶನ್ ಸಿಕ್ಕಿತ್ತು. ಬೆಂಗಳೂರು ಪೊಲೀಸರ ವಿಶೇಷ ತಂಡಗಳು ಒಡಿಶಾದಲ್ಲಿ ಶೋಧನೆ ನಡೆಸುತ್ತಿರೋ ವಿಚಾರ ತಿಳಿದು Mukti Ranjan ಬಂಧನದ ಭೀತಿಯಲ್ಲಿ ಭದ್ರಾಕ್ ಜಿಲ್ಲೆಯ ಭೂನಿಪುರ ಗ್ರಾಮದ ಹೊರವಲಯದ ಸ್ಮಶಾನದ ಮರವೊಂದರಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆರೋಪಿ Mukti Ranjan ಆತ್ಮಹತ್ಯೆ ಮಾಡಿಕೊಂಡ ಸ್ಥಳದಲ್ಲಿ ದೊರೆತಿರುವ ಡೈರಿಯಲ್ಲಿ ಡೆತ್ ನೋಟ್ ಪತ್ತೆಯಾಗಿದೆ. ಸೆಪ್ಟೆಂಬರ್ ಮೂರರಂದು ವೈಯಕ್ತಿಕ ವಿಚಾರಕ್ಕೆ ಮಹಾಲಕ್ಷ್ಮಿ ಜೊತೆಗೆ ಜಗಳ ಆಯಿತು. ಆ ವೇಳೆ ಆಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ಲು. ಇದರಿಂದ ಕೋಪಗೊಂಡು ಆಕೆಯನ್ನ ಕೊಲೆಗೈದು ಮೃತದೇಹವನ್ನ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇರಿಸಿದ್ದಾಗಿ ಆರೋಪಿ Mukti Ranjan ಡೆತ್ ನೋಟ್ನಲ್ಲಿ ಉಲ್ಲೇಖಿಸಿದ್ದಾನೆ ಅಂತ ತಿಳಿದು ಬಂದಿದೆ. ಆದ್ರೆ Mukti Ranjan ಆರೋಪಿ ಅಂತ ಗೊತ್ತಾಗುವಷ್ಟರಲ್ಲಿ ಕನ್ನಡ ಹಾಗೂ ಹಿಂದಿಯ ಮಡಿಲ ಮೀಡಿಯಾಗಳು ಹರಡಿರುವ ದ್ವೇಷ, ಸುಳ್ಳು ಇಡೀ ರಾಜ್ಯ ಹಾಗೂ ದೇಶಕ್ಕೆ ವ್ಯಾಪಿಸಿದೆ. ಮಾಧ್ಯಮಗಳು ಅಶ್ರಫ್ ಎಂಬ ಮುಸ್ಲಿಂ ಹೆಸರನ್ನ ಇಟ್ಕೊಂಡು ಸಿಕ್ಕ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡು ಒಂದು ಸಮಾಜವನ್ನ ಗುರಿಯಾಗಿಸಿ ಬೇಕಾದಷ್ಟು ದ್ವೇಷ ಕಾರಿದ್ವು. ಶಂಕಿತರ ಪಟ್ಟಿಯಲ್ಲಿ ಅಶ್ರಫ್ ಎಂಬ ಕ್ಷೌರಿಕನ ಹೆಸರು ಬೆಳಕಿಗೆ ಬರ್ತಾ ಇದ್ದಂತೆ ಮಡಿಲ ಮಾಧ್ಯಮಗಳು ಹೆಡ್ಲೈನ್ಸ್ನಲ್ಲೇ ಅಶ್ರಫ್ ಮತ್ತು ಮಹಾಲಕ್ಷ್ಮಿ ಅಂತ ಹೆಸರುಗಳನ್ನ ಹಾಕಿ ಅಶ್ರಫ್ ಹಂತಕ ಅಂತ ಫರ್ಮಾನು ಹೊರಡಿಸೇ ಬಿಟ್ರು. ನ್ಯೂಸ್ ಏಟೀನ್ ಕನ್ನಡ ಚಾನೆಲ್ ಈ ಘಟನೆಯನ್ನ ನೇರವಾಗಿ ಮತಾಂತರಕ್ಕೆ ಲಿಂಕ್ ಮಾಡ್ತು. ಇನ್ನು ಹಲವು ವೆಬ್ಸೈಟ್ಗಳು ಅಶ್ರಫ್ ಹೆಸರು ಬಳಸಿಕೊಂಡು ಅನುಮಾನ ಹುಟ್ಟಿಸುವ ಕೆಲಸ ಮಾಡಿವೆ. ಇಂತಹ ಕೃತ್ಯಗಳಾದಾಗ ಮಾಧ್ಯಮಗಳು ಪಾಲಿಸಬೇಕಾದ ಕನಿಷ್ಠ ಸಂಯಮ ಪಾಲಿಸದೆ ಆರೋಪಿಯ ಧರ್ಮವನ್ನ ಎಳೆದು ತಂದು ಇಡೀ ಸಮುದಾಯವನ್ನ ಕಟಕಟೆಯಲ್ಲಿ ನಿಲ್ಲಿಸುವ ದುಷ್ಟ ಕೆಲಸ ಮಾಡಿವೆ ಮಾಧ್ಯಮಗಳು. ಅದಕ್ಕೆ ಪೂರಕವಾಗಿ ಬಿಜೆಪಿ ಮತ್ತು ಸಂಘ ಪರಿವಾರದ I T cell ಕೂಡ ಕೆಲಸ ಮಾಡಿದೆ. ಈಗ ಆರೋಪಿ Mukti Ranjan ಅಂತ ಗೊತ್ತಾಗಿದೆ. ಆದರೆ ಅಶ್ರಫ್ ಹೆಸರಲ್ಲಿ ದ್ವೇಷ ಮತ್ತು ಸುಳ್ಳು ಕಾರಿದ ಮೀಡಿಯಾಗಳು Mukti Ranjan ಹೆಸರು ಬಂದ ಮೇಲೆ ಅಷ್ಟು ಸಕ್ರಿಯವಾಗಿಲ್ಲ. ಈಗ ಅವರಿಗೆ ಪತ್ರಿಕಾ ಧರ್ಮ ನೆನಪಾಗಿದೆ. ಆರೋಪಿಯ ಅಪರಾಧಕ್ಕೂ ಆತನ ಸಮುದಾಯಕ್ಕೂ ಸಂಬಂಧವಿಲ್ಲ ಅನ್ನೋದು ಈಗ ಮಾಧ್ಯಮಗಳಿಗೆ ಗೊತ್ತಾಗಿದೆ. ಈಗ ಅಶ್ರಫ್ ಹೆಸರಲ್ಲಿ ದ್ವೇಷ ಸುಳ್ಳು ತಲುಪಿರುವ ಅದೆಷ್ಟೋ ಮಂದಿಗೆ Mukti Ranjan ನಿಜವಾದ ಆರೋಪಿ ಅಂತ ಗೊತ್ತಾಗತ್ತಾ? ಪ್ರತಿ ಬಾರಿ ಇದೇ ಪ್ಯಾಟರ್ನ್ ಪುನರಾವರ್ತನೆ ಆಗ್ತಾನೆ ಇರತ್ತೆ. ಸರ್ಕಾರ ಸುಳ್ಳು ಸುದ್ದಿ ಬಿತ್ತರಿಸೋರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅನ್ನತ್ತೆ. ಆದ್ರೆ ಕ್ರಮ ಯಾವಾಗ?
ಅದಕ್ಕೆ ಇನ್ನೆಷ್ಟು ಪ್ರಕರಣ ನಡಿಬೇಕು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.